ತೆಗಿ ಬಡ್ಕಣಲ್ಲ ಪಾಪ, ಯೋಟ್ ಬಡ್ಕೊಂಡ್ರು ಅದು ಯೋಟ್ ಬಡ್ಕೊಂತಾರೆ ಬಡ್ಕೊಂಬ್ಲಿ.
ಬಡ್ಕಂಬ್ಲೇಳು. ಇವಾಗ ದೀಪರವ್ರಿಗೆ ಹೋಗೋಣ, ಏನೋ ಮಟನ್ ಮಾಡ್ತಾರಂತೆ ಜಾನಕಿ, ಇವಾಗ ಹೋಗೋಣ. ಈಗ ಫೋನ್ ಮಾಡಿತ್ತು ಗುಂಡಣ್ಣ, ಬರ್ರಿ ಜಾನಕಿ ಕರ್ಕೊಂಡು ಅಂತ ಹೇಳಿ. ಯಮ್ಮ ನಾವು ಹೋಗ್ತೀವಿ. ಹ್ಞೂ ಬೀಗನ ತೆಗಿಬೇಡ, ನನ್ನ ತಗೆ ಇರುತ್ತೆ ಬೀಗ, ತೆಗಿಬೇಡ. ಹ್ಞೂ ಈಗ ಫೋನ್ ಮಾಡಿದ್ರು, ಅದಕ್ಕೆ ರಾತ್ರಿ ಒಬ್ಬಟ್ಟು ಊಟಕ್ಕೆ ಕರೆದ್ರು. ಹಿಂಗೆ ಇಲ್ಲಿ ಹಿಂಗಿತ್ತಲ್ಲ, ಅದಕ್ಕೆ ನಾನು ಹೋಗಲಿಲ್ಲ. ಅವ್ರ ಮಂತಾಗೂ ನೋಡ್ಕೋಬೇಕು ಅಂತ, ಮನೆ ಕಡೆಗೆ ನೋಡ್ಕೊಂತ ಹೇಳಿದ್ರ, ಅದಕ್ಕೆ ನಾನು ಅಲ್ಲೋ ನೋಡ್ಕೊಂಡು ಇಲ್ಲೋ ಇದ್ದೀನಿ. ಇವಾಗ ಇನ್ನೇನು ಮಾಡೋಣ? ಹ್ಞೂ ನಾವು ಹೋಗಿ ಬರ್ತೀವಿ. ನಾವು ಹೋಗಿ ದೀಪುರ ಮನೆಗೆ ಹೋಗಿ, ಗುಂಡಣ್ಣ ಫೋನ್ ಮಾಡಿತ್ತು, ಅದಕ್ಕೆ ಹೋಗಿದ್ದು ನಾಳೆಗೆ ಬರ್ತೀವಿ.
ಹಂಗೆ ಮಾಡ್ರಿ ಹೋಗ್ರಿ ಸುಮ್ಮನೆ. ನಾನೇನು ಇಲ್ಲೆಲ್ಲ ಯಾರ ಮನೆಗ ನಾನು ತೀರ ನಾಗಮ್ಮರ ಮನೆಯಾಗ ಯಾರ ಮನೆಗಾನ ಇರ್ತೀನಿ. ಹ್ಞೂ ಹೋಗ್ರಿ, ಇಲ್ಲ ತೀರ ಇಲ್ಲೇನೆ ಬಸಪ್ಪರ ಮನೆ ಬಾಗ್ಲಾಗೇನೆ ಕಾತ್ಕೊಂಡು ಮನೆ ಕೆಮ್ತೀನಿ ಹೋಗ್ರಿ. ಹ್ಞೂ ಪಾಪ ಅವರು ಯಾರೂ ಇಲ್ಲ, ಬಸಪ್ಪನ ಮನೆಯಾಗೆ ಇರ್ತೀನಿ. ಗೌಡ್ರನ್ನ ಕರ್ಕೊಂಬಂದ್ರು ಕಣಪ್ಪ, ಅಲ್ಲಿ ನೋಡಲ್ಲಿ.
ನಮಸ್ಕಾರ ಗೌಡ್ರೆ, ಬರ್ರಿ. ಒಂದಪ್ಪ ನಿನ್ನ ತಮ್ಮ ಇಲ್ಲಿಗೆ ಕರ್ಕೊಂಬಂದ. ಹ್ಞೂ ಏನೋ ಸಮಸ್ಯೆ ಅಂತೆ, ಏನೋ ಇವ್ರ ಅಯ್ಯಮ್ಮನೂ ತಿಪ್ಪಣ್ಣ ಹೆಂಡ್ತಿ ಒಳಗೆ ಇದ್ದಾರಂತೆ, ಕೂಡಕ್ಕೆ ಇದೆಯಂತೆ. ಅದಕ್ಕೆ ಬರ್ರಿ ಗೌಡ್ರೆ ಹಿಂಗಾಗೈತೆ, ಅದಕ್ಕೆ ನೋಡೋನ್ ಬಿಡ್ತಿಲ್ಲ, ಬೀಗ ಹಾಕ್ಯವನೇ ಒಳಗೆ ಹಾಕಿ ಕೂಡಾಕ್ಯವನೇ ನಮ್ಮ ಅಯ್ಯಮ್ಮನ್ನ ಅಂತ ಹೇಳಿ ಹೇಳ್ದ. ಯಾಕಲ್ಲ ಪಾಪ, ಹ್ಞೂ ಅಣ್ಣ ತಮ್ಮರು ಚೆನ್ನಾಗಿರ್ಬೇಕಂಡ್ರಲ್ಲ ಬಿಡ, ಯಾಕೆ ಬೀಗ ಹಾಕಿ ಕೂಡಾಕಿದ್ಯಾ, ಹಂಗೆ ಮಾಡಬಾರ್ದು ಪಾಪ. ಅಣ್ಣಿಲ್ದಾರ್ಗೆ ಏನು ಬೇಕಾದ್ರೂ ಹೇಳ್ಬೋದು ಗೌಡ್ರೆ. ಇವಾಗ ನಾನು ಹೇಳೋದು ಕೇಳ್ರಿ, ಅವ್ರು ಮಾಡಿರೋದು ತಪ್ಪ ನಾವು ಮಾಡಿರೋದು ತಪ್ಪ ಅಂತ ನೀವೇ ಹೇಳಿರಂತೆ. ಹಾಂ ಅಲ್ಲ ಗೌಡ್ರೆ, ನಾವು ಅವರು ಮಾತಾಡ್ಸಲ್ಲ ಮಾತಾಡ್ಸಲ್ಲ ಅಂದಮೇಲೆ ಈಗ ಅವನ ಮನೆಗೆ ಅವ್ನು ಹೋಗ್ಯವನೆ, ನನ್ನ ಮನೆಯಾಗ ನನ್ನ ನನ್ನ ಜೀವನ ನಾನು ಮಾಡ್ತೀನಿ, ಅವನ ಜೀವನ ಅವನು, ಅವ್ನ ದುಡಿಮೆ ಅವನದು, ಅವನ ಸಂಸಾರ ಅವಂದು, ನನ್ನ ಸಂಸಾರ ನಂದು. ಹ್ಞೂ ಈಗ ನಮ್ಮಮ್ಮ ಅಂತ ನಮ್ಮಮ್ಮಯ್ಯ ಅವ್ರ ಜೊತೆಗೆ ಇತ್ತು, ಅದಕ್ಕೇ ಏ ಬೇಡ ಕಣಪ್ಪ, ಅದು ಹೆಂಗೆ ಸರಿ ಹೋಗುತ್ತೆ, ಅವನಿಗೂ ಹಿಂಗೆ ಮಾಡಿ ನಿನಗೆ ಹಿಂಗೆ ಮನೆ ಕೊಟ್ಟರೆ ಹೆಂಗೆ ಸರಿ ಹೋಗುತ್ತೆ, ನೀನು ನಿನ್ನ ಹೆಂಡ್ತಿ ಕರ್ಕೊಂಡು ಬೇರೆ ಹೋಗು ಅಂತ ನಮ್ಮಮ್ಮಯ್ಯ ಇವನಿಗೆ ಬೇರೆ ಹೋಗು ಅಂತ ಹೇಳ್ತು. ಹೋಗಿದ್ದಾನೆ ಬೇರೆ ಕರ್ಕೊಂಡು ಬೇರೆ ಕರ್ಕೊಂಡು ಹೋದಾನು. ಇವ್ರ ಪಾಡಿಗೆ ಇವ್ರಾಗೆ ಇವ್ರ ಜೀವನ ಇವ್ರು ನೋಡ್ಕೋಬೇಕು, ನಮ್ಮ ಜೀವನ ನಾವು ನೋಡ್ಕೊಂತೀವಿ. ಹಾಂ ಅದು ಬಿಟ್ಬಿಟ್ಟು ನಮ್ಮ ಮನೆಯಾಗೆ ಯಾರೂ ಇಲ್ಲ. ನಮ್ಮ ಅಯ್ಯಮ್ಮ ಅಲ್ಲಿ ಯಾರ ಮಾತಾಡ್ಸಿರು ಅಂತೇಳಿ ಆ ದೀಪನ ಮದುವೆ ಮಾಡೋಕ್ಕಂತ ಹೇಳಿ ಅವ್ರ ಮನೆಯಾಗೆಲ್ಲ ನಮ್ಮ ಅದೃಷ್ಟ ಅವ್ರ ಮನೆಯಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಹೋದ್ಲು ಪಿನ್ನನೇ ಆತ ತಾಂಡು ಪಿನ್ನ ಕೊಟ್ಟು ಪತ್ನಿ ಅಂತ. ಆ ಅಂಜಲಿ ಅಕ್ಕನೂ ಈಗ ಇವಳು ತಾರು ಅಂಬಳು, ಯಾಕೆ ನಮ್ಮ ಮನೆಯಾಗ ಬರಬೇಕು, ನೋಡಿ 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 ಇಣ್ಕಿ ಇಣ್ಕಿ ಯಾರನ ಬಂದರು ಇಲ್ಲವೋ ಅಂತ ನೋಡಿ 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 ಒಳಕ್ಕೆ ಹೋದ್ರು. ನಾನು ಆವಾಗಲೇ ಕಡಲೆಕಾಯಿ ಬಣವೆ ಮಾಡೋಕೆ ಹೋಗಿದ್ದೆ. ಹ್ಞೂ ಕಡಲೆಕಾಯಿ ತುಂಬಿಕೆ ಬರೋಕೆ ಹೋಗಿದ್ದೆ, ಕಡಲೆಕಾಯಿ ಬಣವೆನ ಮಾಡೋಕೆ ಹೋಗಿದ್ವಿ. ಹ್ಞೂ ಬಳ್ಳಿ ತ ತುಂಬಿಕೆ ಬರೋಣ ಅಂತ ಹೋಗಿದ್ವಿ. ಇವರ ಪಾ ತಮ್ಮಣ್ಣರಿಗೆ ತಮ್ಮಣ್ಣರು ಕರ್ಕೊಂಡು ಹೋಗಿದ್ರು. ಕರ್ಕೊಂಡು ನಾನು ಬಂದೆ ಆವಾಗಲೇ, ಮದುವೆ ಐತೆ ಬಾರಪ್ಪ ಇವಾಗ ಸಡನ ನೀನು ಬರ್ಬೇಕು, ತಂಗಿ ಮದುವೆ ಬಾ ಅಂತ ಹೇಳಿ ಗುಂಡಣ್ಣ ಫೋನ್ ಮಾಡ್ತು. ಬಂದೆ, ಇವರಿಬ್ಬರು ಒಳಗೆ ಹೋಗಿರೋದು ನಾನು ಕಣ್ಣಾರೆ ನೋಡಿದೆ. ಹ್ಞೂ ಯಾಕೆ ಹೋಗ್ಬೇಕು ಗೌಡ್ರೆ ಇವರು ಮಾತಾಡ್ಸಲ್ಲ ಅಂಬೋದು ಗೊತ್ತೈತೆ ನಮಗೂ ಅವ್ರಿಗೂ ಗಾಳಿ ಗಾಳಿ ಆಗಲ್ಲ. ಹ್ಞೂ ಅವ ಮುಂಗ್ಸಿದ್ದಂಗೆ ಅಂಥವ್ರು ಯಾಕೆ ಹೋಗ್ಬೇಕು ನಮ್ಮ ಮನೆಯಕ್ಕೆ?
ಏನೋ ಹೋಗ್ಯವ್ರೆ, ಆತ ಫ್ರಿಜ್ ನೋಡಕ್ಕಂತ ಹೋದ್ವಿ ಅಂತ ಹೇಳ್ತಾ ಇದ್ದಾರೆ. ಹ್ಞೂ, ಅವರು ನೀರು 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 ಅಂತ ಹೇಳಿ ಬಡ್ಕೊಂತಿದ್ರು, ನೀರು ಕೊಡಂಗಿಲ್ಲ. ನಾನು ಕಿಟ್ಕಿಗೆ ತಗೊಂಡೋಗಿ ಕೊಡೋಕೆ ಹೋದ್ರೆ ಕೊಡಬೇಡ ಕಣಲೆ ಅಂತ ಹೇಳಿ ಒದಿ ಒದಿಯಕ್ಕೆ ಬತ್ತಾನೆ. ಹ್ಞೂ, ತೆಗಿಯಲ್ಲ ಬಾಗಿಲು ತೆಗಿ ಅಂತ ಅಂದ್ರೆ ನನ್ನ ಹಿಡ್ಕೊಂಡು ಒಯ್ಯಕ್ಕೆ ಬತ್ತಾನೆ.
ಅವ್ರು ಯಾಕೆ ಬರಬೇಕಾಗಿತ್ತು ಮತ್ತೆ ನಮ್ಮ ಮನೆ ಬಾಗ್ಲಕ್ಕೆ? ನಾವು ಅವ್ರ ಮನೆ ಬಾಗ್ಲಕ್ಕೆ ಹಂಗೆ ಹೋಗ್ತೀವಿ ಹಂಗೆ ಗೌಡ್ರೆ? ಹೇಳ್ರಿ ಗೌಡ್ರೆ. ಈಗ ಕೆಟ್ಟು ಬಂದಾಗ ಸುಮ್ಮನೆ ಇದ್ಬಿಡ್ಬೇಕು. ಅವ್ರು ನಮ್ಮ ಮನೆ ಬಾಗ್ಲಕ್ಕೆ ಬರ್ಕೊಡ್ದು, ನಾವು ಅವ್ರ ಮನೆ ಬಾಗ್ಲಕ್ಕೆ ಹೋಗ್ಕೂಡ್ದು. ಚೆನ್ನಾಗಾಗಂತ ಟೈಮ್ ಬಂದಾಗ ಅದೆಲ್ಲ ಚೆನ್ನ ತಾನಾಗಿ ಚೆನ್ನ ಚೆನ್ನಾಗಾಗುತ್ತೆ. ಹಾಂ, ಈಗ ಯಾರು ಗುದ್ದಾಡ್ದಾರೆ, ಯಾರು ಗುದ್ದಾಡ್ ಗುದ್ದಾಡ್ದಿಲ್ದಾರೆ ಯಾರು, ಯಾರೇನು ಹಂಗೆ ಇರೋಕ್ಕಾಗುತ್ತಾ? ಯಾರು ಹಂಗೆ ಇರೋಕ್ಕಲ್ಲ, ಜಗಳ ಆಡ್ತಾರೆ, ಆಮೇಲೆ ಮತ್ತೆ ಸರಿ ಆಗ್ತಾರೆ. ಹ್ಞೂ, ಚೆನ್ನಾಗಾಗಂಥ ಟೈಮ್ ಬಂದಾಗ ಚೆನ್ನಾಗಾಗ್ತಾರೆ. ಇವಾಗ ನಮ್ಗೂ ಅವ್ರಿಗೂ ಆಗಲ್ಲ ಅಂಬೋದು ಗೊತ್ತಿದ್ರು ಯಾಕೆ ಬಂದು ನಮ್ಮ ಮನೆಯಾಗ ಬರ್ಬೇಕು ಅವ್ರಿಬ್ರು? ಏನೋ ಪ್ಲ್ಯಾನ್ ಮಾಡ್ಕೊಂಡು ಬಂದವ್ರೆ, ಅದೇನು ಅಂತ ಹೇಳ್ಬೇಕು ಗೌಡ್ರೆ. ಅಲ್ಲಿವರೆಗೂ ನಾನು ಬಾಗಿಲು ತೆಗಿಯಲ್ಲ. ಫ್ರಿಜ್ ನೋಡಕ್ಕೆ ಬಂದಿದ್ರಂತೆ, ಕೇಳಂತ ತೆಗಿ. ಹ್ಞೂ, ಬಾಗಿಲು ತೆಗಿಲ್ಲ, ನಾನೆಲ್ಲ ಕೇಳ್ತೀನಿ ಯಾಕೆ ಬಂದಿದ್ರಮ್ಮ ಏನು ಎತ್ತ ಅಂತೇಳಿ. ಫ್ರಿಜ್ ನೋಡೋಕ್ಕಂತೂ ಬಂದಿಲ್ಲ ಅವರು, ನಾನು ಅದು ಹೇಳ್ತೀನಿ. ನಮ್ಮ ಮನೆಯಾಗ ಏನೋ ಹೊತ್ಕೊಂಡು ಹೋಗೋಕ್ಕೆ ಬಂದಿರೋದು. ಹ್ಞೂ, ಫ್ರಿಜ್ ನೋಡೋಕ್ಕಂತೂ ಬಂದಿಲ್ಲ, ಇಲ್ಲಾಂದ್ರೆ ಏನೋ ಕಿತಾಪತಿ ಮಾಡೋಕೆ ಬಂದವ್ರೆ. ಹ್ಞೂ, ಅಷ್ಟೇ. ಅದೇನು ಅಂತ ಹೇಳ್ಬೇಕು, ಬಾಯ್ ಬಿಟ್ಟು ಹೇಳ್ದಲೇನೆ ನಾನಂತೂ ಬಿಡಲ್ಲ ಗೌಡ್ರೆ, ನೋಡಿ ಹೇಳಿರ್ತೀನಿ. ಹ್ಞೂ, ಯಾಕೆ ಗೌಡ್ರೆ ಹಿಂಗೆ ಮಾಡಬೇಕು? ಆಗ್ದಿಲ್ದಾರ ಮನೆಯಾಗ ಬಂದು? ಹಾಂ, ಇವಾಗ ಮಾತಾಡ್ಸಲ್ಲ ಅಂಬೋದು ಗೊತ್ತಿದ್ರು ಈಗ ಚೆನ್ನಾಗಿದ್ರೆ ಬಿಡು, ಬರ್ಲಿ ಹೇಳು. ಬಂದರೆ ಚೆನ್ನಾಗಿ ಮಾತಾಡ್ಸೋ ಅಂಥವ್ರು ಚೆನ್ನಾಗಿದ್ದು ಬಂದರೆ ಏನೂ ಅನ್ಸಲ್ಲ. ಹ್ಞೂ, ಮಾತಾಡಿಸ್ದಿಲ್ದಾರು ಬಂದರೆ ಏ ನಮ್ಮ ಮೇಲೆ ಏನೋ ಕೇಣಿ ಮಾಡೋಕ್ಕೆ ಬಂದವ್ರೆ ಅಂತ ಅನಿಸುತ್ತೆ, ನಮ್ಮ ಮೇಲೆ ಏನೋ ಕಿತಾಪತಿ ಮಾಡೋಕ್ಕೆ ಅವ್ರು ಬಂದವ್ರೆ ಅನಿಸುತ್ತೆ. ಈಗ ಹಂಗೆ ಅನ್ಸೋದು, ಮಾತಾಡಿಸ್ತಿಲ್ದಾರೆ ಯಾರೇ ನೋಡಿರು ಏ ನಮ್ಮ ಮೇಲೆ ಕೆಟ್ಟದ್ದು ಬಯಸ್ತಾರೆ, ನಮ್ಮ ಮೇಲೆ ಏನೋ ಇದು ಮಾಡ್ಕೊಂಡೇ ಬಂದೇವ್ರೆ ಅಂತ ಯಾರಿಗಾಗ್ಲಿ ಹಂಗೆ ಅಂದೇ ಅನ್ಸುತ್ತೆ. ಹ್ಞೂ, ಅವ್ರು ಅರ್ಥ ಮಾಡ್ಕೋಬೇಕಪ್ಪ ಅದನ್ನ. ಏ ವಿಜಯ್, ನಿನ್ನ ಹೆಂಡತಿ ಬುದ್ಧಿ ಹಾಳಾಕಲ್ಲ ಅಲ್ಲೇನಾ? ಹಾಂ, ಯಾಕಲ್ಲ ಹೋಗ್ಬೇಕು ಅವ್ರ ಮನೆಯಕ್ಕೆ? ನಾನೆಲ್ಲ ಕೇಳ್ತೀನಿ ತೆಗಿಯಪ್ಪ, ಯಾಕೆ ಬಂದಿದ್ರಿ ಏನು ಎತ್ತ ಅಂತ.
ಅವ್ರು ಬರೀ ಫ್ರಿಜ್ ನೋಡಕ್ಕಂತ ಹೇಳ್ತಾರೆ ಗೌಡ್ರೆ, ಅದ್ಕಂತ ಹೋಗಿಲ್ಲ ಅವರು. ಹ್ಞೂ, ಬೇರೆ ಯಾತ್ಕ ಹೋಗ್ಯವ್ರೆ, ಅದು ಯಾತ್ಕಂತ ಹೇಳಿರೇ ಸರಿ. ಹ್ಞೂ, ಅದಕ್ಕೆ ಯಾತ್ಕಂತ ಹೇಳಿರೇನೆ ನಮಗೆ ಗೊತ್ತಾಗೋದು. ಹ್ಞೂ, ಹೇಳ್ಬೇಕು ಯಾತಕ್ಕೆ ಬಂದಿದ್ದಾರೆ ಅಂತ ಅವರು. ಇಲ್ಲದ ನಾಟಕ ಆಡಿರಲ್ಲ. ಇವನು ಒದಿಯೋದಕ್ಕೆ ಬರ್ತಾನೆ, ಬಾಗ್ಲು ಒಡೆ ಒಯ್ತೀನಿ, ಬಾಗ್ಲು ಮುರೆ ಒಯ್ತೀನಿ ಅಂತ ಬಂದಿರೋದು ಅವ್ರ ತಪ್ಪ, ಇವನ್ ತಪ್ಪ? ಹಾಂ, ಇವನು ಸಣ್ಣ ಮೀನು ಹೋಗಿ ದೊಡ್ಡ ಮೀನು ತೊಗೊಂಬಂಗೆ ಎಷ್ಟೋ ಜೋರು ಮಾಡ್ತಾನ ಅವನ ಮೇಲೆ.
ಮತ್ತೆ ಏನೋ ತಪ್ಪಾಗೈತೆ, ತಪ್ಪು ಮಾಡ್ದಿಲ್ದಾರೆ ಯಾರು ಏನೋ ಬಂದವ್ರೆ, ಏನೋ ಬಿಡು ಅಂತ ಮಾತಾಡ್ಸೋಣ ಚೆನ್ನಾಗಿರೋಣ ಅಂತ ಬಂದವ್ರೆ, ಏನೋ ಮಾತಾಡೋಕ್ಕೆ ಬಂದ್ರೋ ಏನೋ. ಹ್ಞೂ, ಅದಕ್ಕೆ ಫ್ರಿಜ್ ನೋಡೋಕೆ ಬಂದಿದ್ವಿ ಅಂತ ಹಂಗೆ ಹೇಳ್ತಾ ಇದ್ದಾರೆ ಅವರು.
ಅಯ್ಯೋ ನೀನು ಯಾವ್ದೆಲ್ಲ ನಂಬಿಕೆ ಕುಕ್ಕಮಕ ಅಲ್ಲ ಆಗ್ಲಲ್ಲ ಗಂಟ್ಕೊಂದು ಗಳಿಗೆ ಒಂದು ಹೇಳಿದ್ರೆ ನಮಗೆ ಕರೆಕ್ಟಾಗಿ ಏನಂತ ಹೇಳ್ಬೇಕು ಅಷ್ಟೇ. ಯಾತಕ್ಕೆ ಬಂದಿದ್ರು ಅಂತ ಕರೆಕ್ಟಾಗಿ ನಮಗೆ ಗೊತ್ತಾಗಬೇಕು. ಹ್ಞೂ, ಕರೆಕ್ಟಾಗಿ ಗೊತ್ತಾಗಬೇಕು. ಇಂಥದ್ದು ಇಂಥದಕ್ಕೆ ಬಂದಿದ್ವಿ ಅಂತ ಹೇಳಿದ್ರೆ ಮಾತ್ರ ನಾನು ಬಿಡ್ತೀನಿ, ಇಲ್ಲ ನಾನು ಬಾಕಲು ತೆಗಿಯೋದಿಲ್ಲ ಗೌಡ್ರೆ, ತೆಗಿಯಲ್ಲ. ಹಾಂ ಸಂಜು, ನಾನು ಹೇಳೋದು ಕೇಳಪ್ಪ. ಈಗ ಕೂಡಾಕಿದ್ಯಾ ಸರಿ, ಹ್ಞೂ ಕೇಳೋಣ. ಇವಾಗ ಬಾಗಿಲು ತೆಗೆದ್ರೆ ತಾನೇ ಕೇಳ್ಬೋದು ಅವ್ರನ್ನ. ನನ್ನ ಮಾತು ಕೇಳ್ತಿಲ್ವ ನೀನು? ನನ್ನ ಮಾತಿಗೆ ಬೆಲೆ ಕೊಡಪ್ಪ. ಹಾಂ, ಈಗ ನನ್ನ ಮಾತಿಗೆ ಬೆಲೆ ಕೊಡು ನೀನು, ನೀನು ಅವನ ಮಾತು ಕೇಳಬೇಡ, ನನ್ನ ಮಾತಿಗೆ ಬೆಲೆ ಕೊಡು.
ನೋಡ ಬಂದ ಗೌಡ್ರು.
ಬಾ ರಂಗಜ ಬಾ, ಇಲ್ಲೇನೋ ಒಂದಿಟ್ಟು ಸಮಸ್ಯೆ ಆಗೈತಂತೆ. ಜಯಮ್ಮನ ಮಗ ಸಣ್ಣನ್ ಬಂದಿದ್ದ, ಹಿಂಗಾಗೈತೆ ಗೌಡ್ರೆ, ನನ್ನ ಮಯಮ್ಮನೂ ತಿಪ್ಪಣ್ಣ ಹೆಂಡ್ತಿನೂ ಇಬ್ರು ಒಳಗಿದ್ದಾರೆ, ಅವನು ಕೂಡಾಕಿ ಅವನೇ ಸೊಂಜು ನಮ್ಮ ಅಣ್ಣಯ್ಯ, ಅದು ಯಾಕೆ ಬರ್ರಿ ಗೌಡ್ರಿ ಬಿಡಿಸ್ಕೊಂಡ್ ಕೊಡ್ರಿ, ಮನೆ ಕೂಡಾಕಿರೋ ಪಾಪ ನೀರು ನೀರು ಅಂತ ಬುಡ್ಕೊಂತಾರೆ, ನೀರು ಕೊಡ್ತಿಲ್ಲ ಏನಿಲ್ಲ ಅಂತ ಕರ್ಕೊಂಬಂದವನಿ. ಹ್ಞೂ
ಯಾರು ಹೇಳು, ಯಾರಪ್ಪ ಗೊತ್ತಾಗ್ಲಿಲ್ಲ.
ಯಾವತ್ತು ನ್ಯಾಯ ಪಂಚಾಯತಿ ಮಾಡ್ಬೇಕಲ್ಲ ತಾರಮ್ಮನ ಅಂಜಲಿ ಅಂಬರು, ಅದೇ ಬಸಪ್ಪನಲ್ದಕ್ಕೆ ಕಳೆನಸಕ್ಕೆ ಕೊಯ್ದ್ರಲ್ಲ ಅವರು.
ಅವ್ರಿ ಹ್ಮ್ ಅವ್ರ ಯಾಕೆ ಮನೆಗೆ ಹೋಗ್ಯವ್ರಂತು? ಹಾಂ, ಯಾಕೆ ಹೋದ್ರಂತೆ? ಏ ಅವ್ರನ್ನೇನೇನು ನಂಬಲ್ ಬಿಡ್ ನಾನು. ಹ್ಮ್ ಅಂತ ಬದುಕು ಮಾಡ್ಯಾರಂದ್ರೆ ಇನ್ನೊಂದು ಬದುಕು ಮಾಡೋಕ್ಕೂ ಎಸ್ತಾರಲ್ಲ ಅವರು. ಹ್ಮ್ ದಂಡ ಕೊಟ್ಟು ಕೊಟ್ಟವ್ರಿ, ದಂಡ ಕೊಟ್ಟು ಕೊಟ್ರು ಇನ್ನೂ ಬುದ್ಧಿ ಕಲ್ಕೊಂಡಿಲ್ವ ಅವರು?
ಅಲ್ಲ, ಇವ್ರ ಮನೆಯಾಗ ಬಂದವ್ರು ಯಾಕನ? ಹ್ಞೂ, ಸಂಜಪ್ಪರ ಮನೆಯಕ್ಕೆ ಸಂಜಪ್ಪರ ಮನೆಯಕ್ಕೆ ಬಂದವ್ರೆ ಅಂತ ಹೇಳು.
ಇಬ್ರು ಅಣ್ಣ ತಮ್ಗಳು, ಹ್ಞೂ ಇಬ್ರು ಗುದ್ದಾಡ್ಯವ್ರೆ, ಮಾತಾಡಲ್ಲ. ಹ್ಞೂ ಇವನ್ ಮನೆಯಕ್ಕೆ ಇವನ್ ವಿಜಿ ಹೆಂಡ್ತಿ ಸಣ್ಣ ಹೆಂಡ್ತಿ ಬಂದವಳೆ. ಹ್ಞೂ ಆಯಮ್ಮ ಅಂಜಲಿ ಅಮ್ಮನೂ ಈಗ ತಾರು ಇಬ್ರು ಬಂದವ್ರೆ. ಅದಕ್ಕೆ ನಮ್ಮ ಮನೆಯಕ್ಕೆ ಯಾಕೆ ಬರ್ಬೇಕು, ಏನೋ ನಮ್ಮ ಮೇಲೆ ಕೇಣಿ ಕಿತಾಪತಿ ಮಾಡೋಕ್ಕೆ ಬಂದಿರೋದು ಅಂತ.
ಹ್ಞೂ ಮತ್ತೆ ಅದಕ್ಕೆ ಮತ್ತೆ ಬಂದಿರೋದು ಅವ್ರು. ಹ್ಮ್ ಅಂತ ಬದುಕು ಮಾಡ್ಯಾರ ಅಂದ್ರೆ ಇನ್ನ ಇನ್ನ ಎಂತೆಂತ ಬದುಕು ಮಾಡ್ತಾರೋ ಏನೋ. ತೆಗೀರ್ ಬಾಕ್ಲು ನೋಡೋಣ, ಅದಿಲ್ಲಿ ಕೇಳೋಣ.
ನೋಡ್ರಿ ರಂಗಜ್ಜ, ನೀವೆಲ್ಲ ದೊಡ್ಡವ್ರನ್ನ ಮನೆ ಬಾಗ್ಲಿಗೆ ಬಂದಿದ್ದೀರಾ, ಏನೋ ಹೇಳ್ತಾ ಇದ್ದೀರಾ ಅಂತೇಳಿ ತೆಗಿತೀನಿ. ಅದೇನು ನಮಗೆ ಸರಿಯಾದ ಕಾರಣ ಗೊತ್ತಾಗಬೇಕು, ಅದು ಏನಕ್ಕೆ ಬಂದವ್ರೆ ಅವರು, ಯಾಕೆ ಬಂದವ್ರೆ, ಅದೆಲ್ಲ ನಮಗೆ ಸರಿಯಾಗಿ ಗೊತ್ತಾಗಬೇಕು. ಹ್ಞೂ ಸರಿಯಾಗಿ ಗೊತ್ತಾಗಬೇಕು. ಅಲ್ಲ, ಮಾತಾಡಿಸ್ತಿಲ್ದಾರ ಮನೆ ಬಾಗ್ಲಿಗೆ ಯಾಕೆ ಬರ್ಬೇಕು ರಂಗಜ್ಜ? ಹಾಂ, ಏನೋ ದೊಡ್ಡವರು ನಮ್ಮ ಮನೆ ಬಾಗ್ಲಿಗೆ ಬಂದು ಕೇಳ್ತಾರೆ, ಗೌಡ್ರು ಬಂದವ್ರೆ, ನೀವು ಬಂದಿದ್ರ ಅಂತೇಳಿ ಇವತ್ತೇನೋ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನನ್ನ ಬಾಗಿಲು ತೆಗಿತಾ ಇದ್ದೀನಿ. ಇವಾಗ ನಾನು ತೆಗೆದ ಮೇಲೆ ಅದು ಯಾಕೆ ಬಂದಿದ್ರು ಅಂತ ಅವ್ರು ಸರಿಯಾದ ಕಾರಣ ನನಗೆ ಹೇಳ್ಬೇಕು. ಹೇಳಲಿಲ್ಲ ಅಂದ್ರೆ ನಾನೇನು ಸುಮ್ಮನಿರಲ್ಲ. ಹ್ಞೂ ಅಷ್ಟೇ. ಅಲ್ಲ, ಯಾರು ಇಲ್ಲದ ಮನೆಯಕ್ಕೆ ಯಾಕೆ ಬರಬೇಕು, ಮಾತಾಡ್ಸಲ್ಲ ಅಂಬೋದು ಗೊತ್ತಿದ್ರು.
ಏನು ಹೇಳ್ತಾರೆ ತೆಗಿ, ಬಾಗಿಲು ತೆಗೆದ್ರೆ ತಾನೇ ಗೊತ್ತಾಗೋದು.
ಅದಕ್ಕೆ ನಾನು ತೆಗಿಯಪ್ಪ ಅಂತ ಹೇಳ್ತಾ ಇದ್ದೀನಿ. ಮಾತಾಡಿಸ್ತಿಲ್ದಾರ ಮನೆ ಬಾಗ್ಲಕ್ಕೆ ಮಾತಾಡಿಸ್ತಿಲ್ದಾರ ಬಂದರೆ ಹಂಗೆ ಅನ್ಸೋದು. ಹ್ಞೂ ಚೆನ್ನಾಗಿದ್ರೆ ಏನು ಅನ್ಸಲ್ಲ. ಈಗ ನಾಗಮ್ಮ ಎಲ್ಲರ ಮಂತಕ್ಕೆ ಹೋಗುತ್ತೆ, ಚೆನ್ನಾಗೈತೆ. ಈಗ ನಾಗಮ್ಮ ಯಾರು ಅಂತಕ್ಕೆ ಹೋದ್ರೂ ಏನು ಅನ್ಸಲ್ಲ. ಹ್ಞೂ ಮಾತಾಡಿಸ್ತಿಲ್ದಾರ ಬಂದರೆ ಹಂಗೆ ಅನ್ಸೋದು. ಹ್ಞೂ ನಾಳೆ ಮಾತಾಡಿಸ್ಲಿಲ್ಲ ಅಂದ್ರೆ ಬಂದವರೆಲ್ಲ ಏನು ಮಾಡಕ್ಕೆ ಬಂದವ್ರೆ, ನಮ್ಮ ಮೇಲೆ ಏನೋ ಮಾಡಕ್ಕೆ ಬಂದವ್ರೆ ಅಂತ ಹಂಗೆ ಅನ್ಸೋದು ಎಲ್ಲ.
ಅಲ್ಲ, ಅವ್ರು ಬರಬಾರ್ದಾಗಿತ್ತು, ಯಾಕೆ ಯಾರು ಇಲ್ದ ಮನೆಯಕ್ಕೆ ಅವ್ರು ಯಾಕೆ ಹೋಗ್ಬೇಕಾಗಿತ್ತು? ಹಾಂ, ಎಂಥರ್ದೇ ಆಗಲಿ ತಪ್ಪು ತಪ್ಪೇನೆ. ಹ್ಞೂ, ಮಾತಾಡ್ಸಲ್ಲ ಅಂಬದ್ ಗೊತ್ತಿದ್ರು ಅವ್ರ ಮನೆ ಬಾಗ್ಲಕ್ಕೆ ಹೋಗಿರೋದು ತಪ್ಪು. ಅವ್ರ ಮನೆ ಒಳಗೆ ಹೋಗ್ಯಾರ, ಅದು ಹೊರಗನ ನಿಂತ್ಕೊಂಡಿಲ್ಲ, ಒಳಗೆ ಹೋಗ್ಯಾರಲ್ಲ.
ಅದೇ ಮತ್ತೆ ಇನ್ನೇನ್ ಮಾಡಕ್ಕಾಗುತ್ತೆ, ತೆಗಿಯಪ್ಪ ಅದ್ರಲ್ಲಿ ಕೇಳೋಣ. ಅದು ಯಾಕೆ ಬಂದಿದ್ರು, ಏನು ಎತ್ತ, ನಿಮ್ಗೆ ಏನು ಕೆಲಸ ಆಗ್ಬೇಕು, ಏನು ಮಾಡಿರಿ ಹಾಂ ಒಳಗೆ ಬಂದು ಅಂತ ಹೇಳಿ ನಾನೆಲ್ಲ ಕೇಳ್ತೀನಿ. ಹ್ಮ್ ತಪ್ಪು ತಪ್ಪೇನೆ, ಮಾಡಬಾರ್ದು ಅಂತ ಬದುಕ. ಹ್ಮ್ ಮಾತಾಡ್ಸಲ್ಲ ಅಂಬದ್ ಗೊತ್ತಿದ್ರೆ ಯಾಕೆ ಬರ್ಬೇಕು? ಹಾಂ ಬುದ್ಧಿ ಇರೋರಾಗಿದ್ರೆ ಹಿಂಗೆ ಮಾಡ್ತಾರಲ್ಲ ಅವರು. ಹ್ಮ್ ಏನ್ ಹೇಳ್ತಾರೆ ಇವಾಗ ಕೇಳಿರೆ?
ನಾವು ಫ್ರಿಜ್ ನೋಡಕ್ಕಂತ ಬಂದಿದ್ವಿ ಅಂತ. ಫ್ರಿಜ್ ಏನು ಅಂಗಡಿಗೆ ಹೋದ್ರೆ ಮಸ್ತಾಗಿರ್ತಾರೆ ಅವರೆಲ್ಲ, ನೋಡಕ್ಕೆ ಬರ್ತಾರೆ ನಮ್ಮಂಥವ್ರ ಮನೆಗೆ. ಹಾಂ ಏನಕ ಬಂದವ್ರೆ ಅಷ್ಟೇ, ಫ್ರಿಜ್ ನೋಡಕ್ಕಂತೂ ಬಂದಿಲ್ಲ.
ಈಗ ಪಾಪ ದೊಡ್ಡವರು ಬಂದವರು, ದೊಡ್ಡವ್ರ ವಾದಿಸ್ಬೇಡ. ಈಗ ರಂಗಜ್ಜನ ಗೌಡ್ರು ಬಂದವರು ಅಂದ್ರೆ ಅವ್ರ ಮಾತಿಗೆ ಬೆಲೆ ಕೊಟ್ಟು ನೀನು ಬಾಗಿಲು ತೆಗಿ. ಹ್ಞೂ, ಅವ್ರ ಮಾತಿಗೆ ಬೆಲೆ ಕೊಡು, ನೀನು ಅವನ ಮಕ್ಕ ನೋಡಬೇಡ.
ಅಷ್ಟೇ ಗೌಡ್ರೆ, ನಿನ್ನ ಮಾತಿಗೂ ರಂಗಜ್ಜನ ಮಾತಿಗೆ ಬೆಲೆ ಕೊಟ್ಟು ನಾನು ಇವತ್ತು ತೆಗಿತಾ ಇದ್ದೀನಿ. ಆ ಲೋಫರ್ ನನ್ನ ಮಕ ಮಕ ನೋಡಿ ನಾನು ಯಾವತ್ತೂ ಇವತ್ತು ನಾನು ತೆಗಿತಾ ಇಲ್ಲ. ನಿಮ್ಮ ಮಾತಿಗೆ ಬೆಲೆ ಕೊಡ್ತಾ ಇದ್ದೀನಿ. ದೊಡ್ಡವ್ರು ಹೇಳಿದ ಮಾತಿಗೆ ಅರ್ಥಕೋಬೇಕು, ದೊಡ್ಡವ್ರ ಮಾತಿಗೆ ಬೆಲೆ ಕೊಡಬೇಕು ಅಂತೇಳಿ ನಿಮ್ಮ ಅಕ್ಕ ನೋಡಿ ಇವತ್ತು ನಾನು ಬಾಗಿಲು ತೆಗಿತಾ ಇದ್ದೀನಿ. ಅದೇನು ಸರಿಯಾದ ಕಾರಣನ ನಮಗೆ ತಿಳಿಸ್ರಿ. ನಾಳೆ ಇವತ್ತಿನಾಗ ಏನಾದರೂ ತೊಂದರೆ ಆದರೆ ಅವರೇ ಹೊಣೆ. ಹ್ಞೂ ನನಗಾಗಲಿ ನನ್ನ ಹೆಂಡ್ತಿಗಾಗಲಿ ನಮ್ಮ ಅಮ್ಮನಿಗಾಗಲಿ ಏನಾರು ಒಂದು ಸ್ವಲ್ಪ ತೊಂದರೆ ಆಗೈತೆ ಅಂದರೆ ಅದಕ್ಕೆ ಅವರೇ ಕಾರಣ. ಹ್ಞೂ ಅಷ್ಟೇ. ಅದನ್ನೆಲ್ಲ ನಾನು ಭರಿಸ್ಕೋಬೇಕಾಗುತ್ತೆ. ಏನಾದರೂ ತೊಂದರೆ ಆದರೆ ಅವರೇ ಎಲ್ಲ ಇದಕ್ಕಂತ ಏನು ಮಾಡ್ಯಾರ ಎಂಬುದು ಗೊತ್ತಿಲ್ಲ ಒಳಗೆ. ಅದೇನೋ ಮಾಡೋಕ್ಕಾಗಿ ಅವ್ರು ಹೋಗಿರೋದು ನನಗೆ ಗೊತ್ತೈತೆ. ಹ್ಞೂ ಮಾಡ್ಬೇಕಂತಲೇ ಹೋಗಿರೋದು ಅವರು.
ಅಲ್ಲ, ಬೆಳ್ದಿರ ಅಂತ ಸುಳಿಗೆನೆ ಅವ್ರ ಕಳೆನಾಸಕ ಹಾಕಕ್ ಹೋಗಿದ್ರು ಅಂದ್ರೆ ಇಬ್ಬರಳಿ ಹೆಂಗಸ್ರು ಅವತ್ತಿನ ಹೋಗ್ತೀರಿ ಇವ್ರಿಗೆ ಬುದ್ಧಿ ಬೇಡ್ವಿನ ಇವನೇ. ಹ್ಮ್ ಅವತ್ತಿನ ಊದ್ ಕಳ್ಸಿದೀವಿ ಬಾಯಿಗೆ ಬಂದಂಗೆ ನಿಮ್ಗೇನ್ ಮಾಡಕ್ ಬದುಕೈತೆ ಇಲ್ವಿ ಅಂತ ಬದುಕು ಮಾಡಿದ್ರಂತ ಅಂತ ಬದುಕೆ ಮಾಡ್ಯವ್ರೆ ಅಂದ್ರೆ ಇನ್ನ ಯಾತನ ಮಾಡಕ್ ಅವ್ರಿಗೆ ನೇಸ್ತಾರಲ್ಲ. ಹ್ಮ್ ನೋಡ್ರಪ್ಪ ಅದು ಯಾತು ಏನು ಎತ್ತ ಅಂತೇಳಿ. ಆಮೇಲೆ ಒಂದು ಹೆಚ್ಚು ಕಮ್ಮಿ ಆದ್ರೆ ಎಲ್ಲ ಸವಸ ಏನೋ ಮಾಡಕ್ಕಾಗಿ ಏನೇ ಮಾತಾಡಿಸ್ತಿಲ್ದಾರ ಮನೆಯಕ್ಕೆ ಯಾರು ಇಲ್ದ ಟೈಮ್ ನೋಡ್ಕೊಂಡು ಹೋಗ್ಯವ್ರಿ. ಹ್ಮ್ ಅಲ್ಲ, ಇದು ಇವ್ರದೇ ತಪ್ಪು. ಮಾ ಅವ್ರು ಮಾತಾಡ್ಸಲ್ಲ ಅಂಬದ್ ಗೊತ್ತಿದ್ರೆ ಯಾಕೆ ಅವ್ರ ಮನೆಗೆ ಬರ್ಬೇಕಾಯ್ತು? ಅದಕ್ಕೆ ಮತ್ತೆ ಸರಿಯಾಗಿ ಕೂಡ್ ಬೀಗ ಹಾಕ್ಯವ್ರಿ ಇವಾಗ. ಹ್ಮ್ ಇವಾಗ ಸರಿಯಾಗೈತೆ ಇವಾಗ.
ಥೂ ಅಜ್ಜ, ಅವರು ಮಾತಾಡ್ಸಕ್ಕೆ ಈಗ ನನ್ನ ಹೆಂಡ್ತಿನೂ ಅಯ್ಯಮ್ಮ ಬಿಸ್ನೆಸ್ ಮಾಡ್ಬೇಕು ಅಂತಿದ್ರು, ಯಾತನ ಕೆಲಸ ಮಾಡಬೇಕು ಜೊತೆಗೆ ಅಂತ. ದುಡ್ಡು ಇರಲಿಲ್ಲ. ಅದಕ್ಕೆ ಅವ್ರೇನಂದ್ರು, ಸುಮ್ಮನೆ ಐತಲ್ಲ ಇಬ್ಬರೊಳೊಂದಾಗಿ ಮನೆ ಮೇಲೆ ಲೋನ್ ತಮನ ಅಂತೇಳಿ ಇವಾಗ ನಮ್ಮ ಹೆಸ್ರಿಗೆ ಐತೆ, ನಮ್ಮ ಅಣ್ಣನ ಹೆಸ್ರಿಗೆ ಐತೆ, ನಮ್ಮ ಅಮ್ಮನ ಹೆಸ್ರಿಗೆ ಐತಲ್ಲ, ಅದಕ್ಕೆ ನಾವಿಬ್ಬರು ಮಕ್ಕಳು ಸೊಸೆಯರು ಎಲ್ಲ ನಮ್ಮ ಕೂತ್ಕೊಂಡು ಮಾತಾಡ್ಕೊಂಬದು, ಇಲ್ಲ ಮನೆ ಮೇಲೆ ಲೋನ್ ತಗೊಂಬದು, ಏನಾದರೂ ಒಂದು ಮಾಡೋಣ ನಾವು ಕಟ್ಕೊಂಡು ಹೋಗ್ತೀವಿ ಅಂತೇಳಿ ಅವಳು ಪ್ಲ್ಯಾನ್ ಮಾಡಿದ್ಲು. ಹ್ಞೂ ಇಬ್ಬರು ಸೇರಿ ಏನಾನ ಒಂದು ಬಿಸ್ನೆಸ್ ಮಾಡೋಣ ಅಂತ. ಅದಕ್ಕಾಗಿನ ಅವ್ರು ಏನೋ ಅದನ್ನ ಬಗ್ಗೆ ಕೇಳಕ್ಕೆ ಹೋಗಿ ಅವ್ರ ಮನೆ ಮೇಲೆ ಲೋನು ಪಾನು ತಾಮದ ಯಾವ ವಿಚಾರಕ್ಕೆ ಕೇಳಕ್ಕೆ ಹೋಗ್ಯವ್ರಿ.
ಗಂಟಿಗೆ ಒಂದು ಗಳಿಗೆ ಒಂದು ಮಾತಾಡ್ತೀಯಲ್ಲ ಲೇ ಪಾಪ, ಸರಿಯಾಗಿ ಮಾತಾಡು. ಹ್ಞೂ ನೀನೇನಂತಂದೆ? ಹಾಂ, ಆವಾಗಲೇ ನನ್ನ ಹೆಂಡ್ತಿನ ಕರ್ಕೊಂಬಂದು ಕೂಡಾಕಿ ಅವನೇ ಅಂತ ಒಂದು ಪಟ್ಟು ಅಂದೆ. ನೀನು ಇನ್ನೊಂದು ಪಟ್ಟು ಏನಂದೆ? ಪ್ರಿಡ್ದು ನೋಡ್ಕೊಂಬರಕ್ಕೆ ಹೋಗ್ಯವ್ರಿ ಅಂತ ಒಂದು ಪಟ್ಟು ಅಂದೆ. ಇವಾಗ ನೋಡಿದ್ರೆ ಹಿಂಗೆ ಮಾತಾಡ್ತಿರಲಿಲ್ಲ. ನೀವು ಹೇಳೋದು ಯಾವುದೆಲ್ಲ ನಂಬಬೇಕು? ಮೂರು ಥರಕ್ಕೆ ನಾಲ್ಕು ಥರಕ್ಕೆ ನೀವು ಉತ್ತರ ಕೊಟ್ಟರೆ ನಾವು ಯಾವ್ದಂತ ತಗೋಬೇಕು, ಯಾವ್ದಂತ ಇದು ಮಾಡಬೇಕು? ಹಾಂ, ಸ್ವಲ್ಪ ಯೋಚನೆ ಮಾಡ್ಬೇಕು ಪಾಪ. ಸುಮ್ಮನೆ ಸರ್ ಬಂದಂಗೆ ಇದು ಮಾಡೋದಲ್ಲ. ಹ್ಞೂ ಸರಿನೇ. ಇವಾಗ ಏನಂತ ಸರಿಯಾಗಿ ಗೊತ್ತಾಗ್ಬೇಕು ನಮಗೆ. ಬಾಕಲು ತೆಗಿತೀವಿ, ನೋಡೋಣ. ಹ್ಞೂ ಏನೋ ಕರ್ದಿದ್ಯ ಅಂತ ಬಂದಿದ್ದೀವಿ ಅಂತ ಬದುಕು ಮಾಡ್ಯಾರಂದ್ರೆ ಮಾಡೇ ಮಾಡಿರ್ತಾರೆ ರಂಗಜ್ಜ ಹೇಳ್ದಂಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಬಾಗಿಲು ತೆಗಿತೀನಿ. ದೊಡ್ಡವ್ರು ಬಂದವ್ರೆ, ನಮ್ಮೂರಿನ ದೊಡ್ಡ ವ್ಯಕ್ತಿ ರಂಗಜ್ಜ ಮತ್ತು ಗೌಡ್ರು ಇವರೆಲ್ಲ ಬಂದವ್ರೆ ಅಂದರೆ ಅವ್ರ ಮಾತಿಗೆ ಬೆಲೆ ಕೊಡಬೇಕು. ಅವ್ರು ತೆಗಿಯಪ್ಪ ತೆಗಿಯಪ್ಪ ಅಂತ ಹೇಳ್ತಾ ಇದ್ದಾರೆ. ದೊಡ್ಡವ್ರ ಮಾತಿಗೆ ಬೆಲೆ ಕೊಟ್ಟು ನಾನು ಇವತ್ತು ತೆಗಿತಾ ಇದ್ದೀನಿ. ಬೀಗ ಹಾಕಿದ್ದೆ, ತೆಗ್ದು ತೆಗದೇನು ಎತ್ತ ಎಲ್ಲ ಕೇಳ್ಕೋಬೇಕು. ಹ್ಞೂ ಎಲ್ಲ ಕೇಳ್ಕೊಂಡು ನಾವು ಬೇರೆ ಇನ್ನೂ ದೀಪುರ ಊರಿಗೆ ಹೋಗಬೇಕು. ಅದಕ್ಕೋಸ್ಕರ ಅತ್ತ ಇನ್ನು ನಾವು ಹೋದ್ರೆ ತಿರ್ಗೊಂದಿನ ಇರೋಕ್ಕಾಗಲ್ಲ ಅಂತೇಳಿ ಅದಕ್ಕೆ ಅತ್ತ ಇವಾಗ ತೆಗಿತೀನಿ. ಹ್ಞೂ ಇವ್ರ ಮಾತಿಗೆ ದೊಡ್ಡವ್ರ ಮಾತಿಗೆ ಬೆಲೆ ಕೊಟ್ಟು ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.